ಮಳವಳ್ಳಿ ತಾಲ್ಲೂಕಿನ ಉಪ್ಪಲಗೆರೆಕೊಪ್ಪಲು ಗ್ರಾಮದ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ನೂತನವಾಗಿ ಶನೇಶ್ವರ ಸ್ವಾಮಿ ಶಿಲಾ ವಿಗ್ರಹ ಪ್ರತಿಷ್ಠಾಪನೆ, ಹೋಮ, ಅಭಿಷೇಕ ಪೂಜಾ ಕೈಂಕರ್ಯಗಳು ನಡೆಸಲಾಯಿತು. ಹೊಸಕೊಪ್ಪಲು ಗ್ರಾಮದ ಗೀತಾ ಸಿದ್ದು ದಂಪತಿಗಳು ಹರಕೆ ಹೊತ್ತು ಶನೇಶ್ವರ ಸ್ವಾಮಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿಸಿದರು. ಈ ವೇಳೆ ದೇವಸ್ಥಾನದಲ್ಲಿ ಹೋಮ ಹವನ, ಅಭಿಷೇಕ, ಶನೇಶ್ವರ ಸ್ವಾಮಿ ವಿಗ್ರಹಮೂರ್ತಿ ಪ್ರತಿಷ್ಠಾಪನೆ ಬಳಿಕ ದೇವರಿಗೆ ವಿವಿಧ ಬಗೆಯ ಹೂವು ಹಾಗೂ ತುಳಸಿಹಾರದಿಂದ ಅಲಂಕಾರ ಮಾಡಿ ಪೂಜೆ ಸಲ್ಲಿಸಿದ ಬಳಿಕ ಭಕ್ತರ ಸಮ್ಮುಖದಲ್ಲಿ ಮಹಾಮಂಗಳಾರತಿಯನ್ನು ಕಲ್ಕುಣಿ ರೇಣುಕಾ ಆರಾಧ್ಯ ನೆರವೇರಿಸಿದರು. ಈ ವೇಳೆ ಅರ್ಚಕ ಶಂಕರಪ್ಪ ಮಾತನಾಡಿ, ಹಲವು ವರ್ಷಗಳಿಂದ ಫೋಟೋವಿಟ್ಟು ಪೂಜೆ ಸಲ್ಲಿಸಿದ್ದು ಇಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡಲಾಗಿದೆ ಎಂದರು. ಈ ವೇಳೆ ಗ್ರಾಮದ ಮುಖಂಡರಾದ ಮಹದೇವನಾಯಕ, ಸಿದ್ದಯ್ಯ, ಜಗದೀಶ್, ಮರಯ್ಯ, ಮಹದೇವು ಸೇರಿದಂತೆ ಹಲವು ಭಕ್ತರು ಇದ್ದರು.
ಸ್ವಾಮಿ ಪ್ರತಿಷ್ಠಾಪನೆ ಮಾಡಿದ್ದೀನಿ ಸ್ವಾಮಿ. ಇವತ್ತು ಅನ್ನದಾನ ನಡೀತಿದೆ ಕಾರ್ತಿಕ ಶನಿವಾರದಲ್ಲಿ. ಭಕ್ತಾದಿಗಳು ವಿಗ್ರಹ ಪ್ರತಿಷ್ಠಾಪನೆ ಮಾಡಿಸ್ಕೊಟ್ಟಿದ್ದಾರೆ. ಹದಿನೈದು ವರ್ಷದಿಂದ ಫೋಟೋ ಇಟ್ಕೊಂಡು ಮಾಡ್ತಾಯಿದ್ದು, ಇವತ್ತಿನ ದಿನ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಮುಖ್ಯಸ್ಥರು, ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರೆಲ್ಲ ಆಶ್ರಯ ಕೊಟ್ಟಿದ್ದಾರೆ ಸ್ವಾಮಿ. ಅದರಿಂದ ಇವತ್ತಿನ ದಿವಸ ಅನ್ನದಾನ ಮಾಡಿದ್ದೀವಿ ಸ್ವಾಮಿ.